ನಮಸ್ಕಾರ ವೀಕ್ಷಕರೇ, ನಮ್ಮ ಚಳ್ಳಕೆರೆ ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು. ಚಳ್ಳಕೆರೆ ನಗರದ ನೆಹರು ವೃತ್ತದಲ್ಲಿ ಮಾರಿಕಣಿವೆಯಿಂದ ನಗರಕ್ಕೆ ಹಾಗೂ ಡಿಆರ್ಡಿಒಗೆ ಸರಬರಾಜು ಆಗುವ ಕುಡಿಯುವ ನೀರಿನ ಪೈಪ್ ಹೊಡೆದು ಮುಗಿಲೆತ್ತರಕ್ಕೆ ನೀರು ಚಿಮ್ಮುವ ದೃಶ್ಯ ಕಂಡುಬಂತು. ನಗರದಲ್ಲಿ ಬಳ್ಳಾರಿ ರಸ್ತೆ ಅಗಲೀಕರಣ ನಡೆಯುವ ವೇಳೆ ಪೈಪ್ಗೆ ಡ್ಯಾಮೇಜ್ ಆದ ಕಾರಣ ಇಂದು ಮುಂಜಾನೆ ಕುಡಿಯುವ ನೀರು ಬಿಡಲಾಗಿತ್ತು. ಆದರೆ ನೀರಿನ ರಭಸಕ್ಕೆ ಆಕಾಶದೆತ್ತರಕ್ಕೆ ಚಿಮ್ಮುವ ನೀರಿಗೆ ಬಳ್ಳಾರಿ ರಸ್ತೆ ಸಂಪೂರ್ಣವಾಗಿ ಬಂದ್ ಆಗಿ ಕೆಲಕಾಲ ಟ್ರಾಫಿಕ್ ಜಾಮ್ ಆಗಿತ್ತು. ಇಂದಿನ ಯುವ ಸಮೂಹ ದೇಶದ ಆಸ್ತಿ. ಎನ್ಸಿಸಿ ವಿದ್ಯಾರ್ಥಿಗಳು ಹೆಚ್ಚು ದೇಶ ಸೇವೆ ಹಾಗೂ ಸಾಮಾಜಿಕ ಚಟುವಟಿಕೆಗಳಲ್ಲಿ ತೊಡಗುವ ಮೂಲಕ ಗಟ್ಟಿಯಾದ ಸಮಾಜವನ್ನ ನಿರ್ಮಾಣ ಮಾಡುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತಾರೆ ಎಂದು ಡಾಕ್ಟರ್ ಎಂಕೆ ದೇವಪ್ಪ ಪ್ರಾಂಶುಪಾಲರು ಹೇಳಿದ್ದಾರೆ. ಅವರು ನಗರದ ಎಚ್ಪಿಪಿಸಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಆಯೋಜಿಸಿದ್ದ ಎನ್ಸಿಸಿ ಘಟಕಕ್ಕೆ ಶೇಕಡಾ ನೂರರಷ್ಟು ಫಲಿತಾಂಶ ಈ ಕಾಲೇಜಿನ ಬಿ ಮತ್ತು ಸಿ ಸರ್ಟಿಫಿಕೇಟ್ ಪರೀಕ್ಷೆಯಲ್ಲಿ ಕುಳಿತ ಎಲ್ಲ ವಿದ್ಯಾರ್ಥಿಗಳು ತೇರ್ಗಡೆಯಾದ ಸಮಾರಂಭದಲ್ಲಿ ಭಾಗವಹಿಸಿ ಮಾತನಾಡಿದರು.
ಅದೇ ರೀತಿಯಾಗಿ ಈ ಎರಡನೇ ದಶಕವನ್ನು ಹೆಚ್ಚೆಚ್ಚು ಕೆಡೆಟ್ಸ್ಗಳು ಓದೋದ್ರ ಮುಖಾಂತರ ತರಗತಿಯಲ್ಲಿ ಮೊದಲು ಆದ್ಯತೆ ತರಗತಿ ಓದು, ನಂತರ N C C. N C C ಮತ್ತು ತರಗತಿ ಎರಡೂ ಹೆಚ್ಚು ನೀವೇನಾದ್ರು ಮೈಗೂಡಿಸಿದ್ದೆ ಆದರೆ ಹಂಡ್ರೆಡ್ ಪರ್ಸೆಂಟ್ ನೀವು.
ಇದೇ ಸಂದರ್ಭದಲ್ಲಿ ಎನ್ಸಿಸಿ ಅಧಿಕಾರಿಗಳಾದ ಲೆಫ್ಟಿನೆಂಟ್ ಡಾಕ್ಟರ್ ಲೇಪಾಕ್ಷ ಮಾತನಾಡಿದರು. ಈ ಸಂದರ್ಭದಲ್ಲಿ ಸುಬೇದಾರ್ ರಮಣರೆಡ್ಡಿ, ಮನೋಹರ್ ಸಿಂಗ್ ಸೇನೆಯ ಅಧಿಕಾರಿಗಳು ಮತ್ತು ಎನ್ಸಿಸಿ ವಿದ್ಯಾರ್ಥಿಗಳು ಭಾಗವಹಿಸಿದರು. ಪ್ರಧಾನಿ ನರೇಂದ್ರ ಮೋದಿಜಿ ಅವರ ಎಪ್ಪತ್ತೈದನೇ ವರ್ಷದ ಜನ್ಮದಿನದ ಅಂಗವಾಗಿ ತೊರೆಕೋಲಮ್ಮನಹಳ್ಳಿ ಗ್ರಾಮದಲ್ಲಿ ನಿನ್ನೆ ಬಿಜೆಪಿ ನಾಯಕನಹಟ್ಟಿ ಮಂಡಲ ವತಿಯಿಂದ ಆಯೋಜಿಸಿದ್ದ ಸೇವಾ ಪಾಕ್ಷಿಕ ಅಭಿಯಾನದಡಿಯಲ್ಲಿ ಸ್ವಚ್ಛತಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಇದೇ ವೇಳೆ ಮಂಡಲ ಅಧ್ಯಕ್ಷ ಮಲ್ಲೇಶ್ ಚಾಲನೆ ನೀಡಿ ಮಾತನಾಡಿದರು.
ಎಲ್ಲರಿಗೂ ನಮಸ್ಕಾರ. ಈ ದಿನ ತೊರೆ ಕೋಲಂನಹಳ್ಳಿಯಲ್ಲಿ ನರೇಂದ್ರ ಮೋದಿ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಒಂದು ಸೇವಾ ಪಾಕ್ಷಿಕ ಕಾರ್ಯಕ್ರಮದ ಅಡಿಯಲ್ಲಿ ಒಂದು ಸ್ವಚ್ಛ ಭಾರತ ಕಾರ್ಯಕ್ರಮವನ್ನು ತೊರೆಕೋಲಹಳ್ಳಿ ಗ್ರಾಮದಲ್ಲಿ ಮಾಡಿದ್ದೀವಿ. ನಾವು ಇಲ್ಲಿನ ಜನ ಯೋಚನೆ ಮಾಡಬೇಕು, ಇವ್ರು ಏನಪ್ಪ ಬಿಜೆಪಿ ಬಂದು ದಿವಸ ಬಂದು ಕಸ ಬಡಿತಾರ ಅಂತ ತಿಳ್ಕೊಬೇಡ್ರಿ. ನಾವು ನಿಮಗೆ ಅರಿವು ಮೂಡಿಸ್ಲಿಕ್ಕೆ ಸನ್ಮಾನ್ಯ ನರೇಂದ್ರ ಮೋದಿಜಿ ಅವರೇ ಪರಿಚಯ ಹಿಡ್ಕೊಂಡು ಕಸ ಬಡಿತಿದ್ದಾರೆ. ಯಾಕೆ ಅಂತಂದ್ರೆ ಒಬ್ಬ ಪ್ರಧಾನಮಂತ್ರಿ, ದೇಶದ ಆ ಉನ್ನತ ಹುದ್ದೆಯಲ್ಲಿರತಕ್ಕಂಥ ಪ್ರಧಾನಮಂತ್ರಿಯವರೇ ಪೊರಕೆ ಹಿಡ್ಕೊಂಡು ಕಸ ಬಡಿಬೇಕಾದ್ರೆ ನಾವು ಸಾಮಾನ್ಯ ಜನ ಅರ್ಥ ಮಾಡ್ಕೋಬೇಕು. ನಮ್ಮ ಮನೆ, ನಮ್ಮ ಸುತ್ತಮುತ್ತಲಿನ ಪರಿಸರನ ನಾವು ಚೆನ್ನಾಗಿ ಇಟ್ಕೊಂಡ್ರೆ ಯಾವುದೇ ಕಾಯಿಲೆ, ಯಾವುದೇ ತರಹದ ರೋಗ ರುಜಿನಗಳು ಬರುವುದಿಲ್ಲ, ನಾವು ಆರೋಗ್ಯವಾಗಿರ್ತೀವಿ ಅಂತೇಳಿ ಒಂದು ಕಾರ್ಯಕ್ರಮ, ಸ್ವಚ್ಛ ಭಾರತ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇವತ್ತು ಮನೆ ಮನೆಗೂ ಶೌಚಾಲಯವನ್ನು ಕೊಡುವಂತ ಕಾರ್ಯಕ್ರಮ ನರೇಂದ್ರ ಮೋದಿ ಅವರು ಕೊಟ್ಟಿದ್ದಾರೆ. ಪ್ರತಿಯೊಬ್ಬರು ಶೌಚಾಲಯವನ್ನು ಕಟ್ಟಿಸ್ಕೊಳ್ಬೇಕು. ಇದು ಗ್ರಾಮ ಪಂಚಾಯತಿಯಲ್ಲಿ ಅದಕ್ಕೆ ಅವಕಾಶ ಇದೆ. ಪ್ರತಿಯೊಂದು ಮನೆಗಳಲ್ಲೂ ಶೌಚಾಲಯ ಇರಬೇಕು. ಯಾವ ಶೌಚಾಲಯ ಮುಕ್ತ ಗ್ರಾಮ ಆಗ್ಬೇಕು ಅಂತೇಳಿ ನಾನು ತೊರೆಕಲ್ ಗ್ರಾಮಸ್ಥರಲ್ಲಿ ಕೇಳ್ಕೊಳ್ತಾ, ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ದೇಶಕ್ಕೋಸ್ಕರ ತನ್ನ ಸರ್ವಸ್ವವನ್ನೇ, ತನ್ನ ಮನೆತನ ಏನು ಬಿಟ್ಟು ಎಲ್ಲ ಬಿಟ್ಟು ದೇಶಕ್ಕೋಸ್ಕರ ಅವರು ಇವತ್ತು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಅವರು ಯಾವುದೇ ಸ್ವಾರ್ಥ ಇಲ್ಲದೆ ಈ ಸುಮಾರು ಇಲ್ಲಿಗೆ ಪ್ರಧಾನಮಂತ್ರಿಯಾಗಿ ಹನ್ನೊಂದು ವರ್ಷ, ಮುಖ್ಯಮಂತ್ರಿಯಾಗಿ ಹದಿಮೂರು ವರ್ಷ ಸೇವೆ ಸಲ್ಲಿಸಿ ಯಾವುದೇ ಕಳಂಕರಹಿತ, ಒಂದು ಕಪ್ಪು ಚುಕ್ಕೆ ಇಲ್ಲದೆ ಆಡಳಿತವನ್ನು ನಡೆಸಿಕೊಟ್ಟಂತಹ ನಮ್ಮ ಪ್ರಧಾನಮಂತ್ರಿಯವರು ಇಡೀ ದೇಶದಲ್ಲಿ, ಇಡೀ ಪ್ರಪಂಚಕ್ಕೇನೆ ಒಂದು ಉತ್ತಮವಾದಂತ ವಿಶ್ವ ನಾಯಕ ಅನ್ನುವಂತ ಒಂದು ಒಂದು ಗುರುತಿಸಿಕೊಂಡಿದ್ದಾರೆ. ಅಂತ ಪ್ರಧಾನಮಂತ್ರಿಯವರು ನಮ್ಮ ದೇಶಕ್ಕೆ ಸಿಕ್ಕಿರೋದು ನಮ್ಮ ಪುಣ್ಯ ಅಂತ ಭಾವಿಸ್ತಾ, ಅವರು ಈ ದೇಶದ ಒಂದು ಶಕ್ತಿ, ಈ ದೇಶದ ಒಂದು ಆಸ್ತಿ, ಈ ದೇಶದ ಒಂದು ದೈವ ಅಂತ ಹೇಳಿದ್ರು ತಪ್ಪಾಗ್ಲಾರ್ದು. ಅಂತ ಪ್ರಧಾನಮಂತ್ರಿಯವರ ಆರೋಗ್ಯ, ಆಯಸ್ಸು ಚೆನ್ನಾಗಿ ವೃದ್ಧಿ ಆಗ್ಲಿ, ನೂರಾರು ವರ್ಷ ಬಾಳಿಕೆ ಬಾಳಿ ಅವರು ಮತ್ತೆ ನಮ್ಮ ದೇಶದ ಮುಂದೆ ಪ್ರಧಾನಮಂತ್ರಿಯಾಗಿ ಮುಂದುವರೆದು ಈ ದೇಶವನ್ನು ವಿಶ್ವಗುರು ಸ್ಥಾನದಲ್ಲಿ.
ಬಿಜೆಪಿ ಮುಖಂಡ ಪಾಪೇಶ್ ನಾಯ್ಕ ಮಾತನಾಡಿದರು. ಈ ಸಂದರ್ಭದಲ್ಲಿ ಎಂವೈಟಿ ಸ್ವಾಮಿ, ನಿಕಟಪೂರ್ವ ಅಧ್ಯಕ್ಷ ಇ ರಾಮರೆಡ್ಡಿ, ಎಸ್ಟಿ ಮೋರ್ಚಾ ಜಿಲ್ಲಾಧ್ಯಕ್ಷ ಶಿವಣ್ಣ, ನಗರ ಘಟಕ ಅಧ್ಯಕ್ಷ ಹಾಗೂ ಪಟ್ಟಣ ಪಂಚಾಯಿತಿ ಸದಸ್ಯ ಮಹಾಂತಣ್ಣ, ಕೊರಡಿಹಳ್ಳಿ ಬಿಜೆಪಿ ಯುವ ಮುಖಂಡ ಆನಂದಪ್ಪ, ಪ್ರಕಾಶ್ ರೆಡ್ಡಿ, ಗುಂತಕೋಲಮನಹಳ್ಳಿ ಜೆಸಿಬಿ ಎನ್ ತಿಪ್ಪೇಸ್ವಾಮಿ, ಅಬ್ಬೇನಹಳ್ಳಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಹಾಲಿ ಸದಸ್ಯ ಶಂಕರಸ್ವಾಮಿ ಮಂಜಣ್ಣ, ಮುಷ್ಟಲಗುಮ್ಮಿ ಗ್ರಾಮ ಪಂಚಾಯಿತಿ ಸದಸ್ಯ ಸಣ್ಣೋಬಯ್ಯ, ಮುಖಂಡ ಪಾಲಯ್ಯ, ಓಬಣ್ಣ ಊರಿನ ಮುಖಂಡರು ಹಾಜರಿದ್ದರು. ಶಿವನಗರದ ಶ್ರೀ ಶಾರದಾ ದೇವಿ ಸತ್ಸಂಗ ಕೇಂದ್ರದಲ್ಲಿ ಏಕಾದಶಿ ಪ್ರಯುಕ್ತ ಆಯೋಜಿಸಿದ್ದ ವಾರದ ವಿಶೇಷ ಸತ್ಸಂಗದ ಕಾರ್ಯಕ್ರಮದಲ್ಲಿ ಶ್ರೀ ಶಾರದಾಶ್ರಮದ ಸದ್ಭಕ್ತರಿಂದ ಸಾಮೂಹಿಕ ಶ್ರೀ ದೇವಿ ಸ್ತುತಿ ಪಠಣ, ಶ್ರೀರಾಮನ ವಿಶೇಷ ಭಜನೆಗಳು ಹಾಗೂ ಶ್ರೀ ಶಾರದಾ ದೇವಿ ಜೀವನಗಂಗಾ ಗ್ರಂಥ ಪಾರಾಯಣ ಕಾರ್ಯಕ್ರಮವನ್ನು ಸತ್ಸಂಗದ ಕೇಂದ್ರದ ಮುಖ್ಯಸ್ಥರಾದ ಶ್ರೀಮತಿ ಜಿ ಯಶೋಧ ಪ್ರಕಾಶ್ ನಡೆಸಿಕೊಟ್ಟಿದ್ದಾರೆ.
ನಾರಾಯಣಿ ನಮೋಸ್ತುತೆ. ಸೃಷ್ಟಿ ಸ್ಥಿತಿ ವಿನಾಶಾನಾಂ ಶಕ್ತಿಭೂತೆ ಸನಾತನಿ ಗುಣಾಶ್ರಯೇ ಗುಣಮಯೇ ನಾರಾಯಣಿ ನಮೋಸ್ತುತೆ. ಶರಣಾಗತ ದೀನಾರ್ಥ ಪರಿತ್ರಾಣ ಪರಾಯಣೆ ಸರ್ವಸ್ಯಾತಿ ಹರೇ ದೇವಿ ನಾರಾಯಣಿ ನಮೋಸ್ತುತೆ. ಹಂಸಯುಕ್ತ ब्रह्माणि रूपधारिणि कौशाम्बक्षरिके देवी नारायणि नमोऽस्तु ते। त्रिशूलचन्द्राभिधरे महावृषभवाहिनी माहेश्वरी स्वरूपेण नारायणि नमोऽस्तु ते। मयूरकुक्कुटनुते महाशक्तिधरे नगे कौमारी।
ಸತ್ಸಂಗ ಕಾರ್ಯಕ್ರಮದಲ್ಲಿ ಶ್ರೀ ಶಾರದಾಶ್ರಮದ ಸದ್ಭಕ್ತರಾದ ಶ್ರೀಮತಿ ಗಂಗಮ್ಮ, ಸರಸ್ವತಿ, ರಾಜು, ಸುಧಾಮಣಿ, ಗೀತಾಲಕ್ಷ್ಮಿ, ವಿಜಯಲಕ್ಷ್ಮಿ, ರಶ್ಮಿ ರಮೇಶ್, ಯತೀಶ್ ಎಂ ಸಿದ್ದಾಪುರ, ರಶ್ಮಿ ವಸಂತ, ಜಯಶೀಲಮ್ಮ, ಭ್ರಮರಾಂಬ, ವೀರಮ್ಮ, ಶಾರದಮ್ಮ, ದ್ರಾಕ್ಷಾಯಿಣಿ, ಸೌಮ್ಯ ಪ್ರಸಾದ್, ಶೈಲಜಾ, ಜಯಮ್ಮ ಇತರರು ಉಪಸ್ಥಿತರಿದ್ದರು. ಬಯಲುಸೀಮೆಯಲ್ಲಿ ರೈತ ಜೀವನ ಸಾಗಿಸುವುದೇ ಕಷ್ಟ ಸಾಧ್ಯ. ಅಂತಹದರಲ್ಲಿ ಕೃಷಿ ಮಾಡುವುದು ಒಂದು ಸವಾಲೇ ಸರಿ. ಇಂತಹ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಈರುಳ್ಳಿ ಬೆಲೆ ಕುಸಿತದಿಂದಾಗಿ ರೈತರು ಕಂಗಾಲಾಗಿದ್ದಾರೆ. ಚಳ್ಳಕೆರೆ ತಾಲೂಕಿನ ಕುರುಡಿಹಳ್ಳಿ ಗ್ರಾಮದ ರೈತ ಲಚಂ ನಾಯ್ಕ ತನ್ನ ಹೊಲೆಯಲ್ಲಿ ಬೆಳೆದ ಈರುಳ್ಳಿಗೆ ಮಾರುಕಟ್ಟೆಯಲ್ಲಿ ಬೆಲೆ ಸಿಗದ ಕಾರಣ ಪ್ಯಾಕೆಟ್ನಲ್ಲಿ ತುಂಬಿಟ್ಟ ಈರುಳ್ಳಿಯು ಕೊಳೆಯುತ್ತದೆ. ಸುಮಾರು ಮುನ್ನೂರು ಚೀಲದಲ್ಲಿ ಈಗಾಗಲೇ ನೂರ ಐವತ್ತು ಪ್ಯಾಕೆಟ್ ಕೊಳೆತು ಹೋಗಿದೆ. ಪ್ರತಿ ಎಕರೆಗೆ ನಲವತ್ತರಿಂದ ಐವತ್ತು ಸಾವಿರ ರೂಪಾಯಿ ಖರ್ಚು ಮಾಡಿ ಸಾಲ ಮಾಡಿ ಲಕ್ಷಾಂತರ ರೂಪಾಯಿ ವ್ಯಯಿಸಿದ ರೈತನು ಉತ್ತಮ ಬೆಲೆ ನಿರೀಕ್ಷೆಯಲ್ಲಿದ್ದ. ಆದರೆ ಕಳೆದ ಹಲವು ದಿನಗಳಿಂದ ಸತತವಾಗಿ ಈರುಳ್ಳಿ ದರ ಭಾರಿ ಪ್ರಮಾಣದಲ್ಲಿ ಇಳಿಕೆ ಕಂಡಿದ್ದು ರೈತನಿಗೆ ಸಾಕಷ್ಟು ನಷ್ಟವುಂಟಾಗಿದೆ. ಈರುಳ್ಳಿ ಬೆಳೆಯಿಂದ ನಷ್ಟವಾಗಿರುವ ರೈತರ ಕುಟುಂಬಗಳು ಬೀದಿಗೆ ಬಿದ್ದಿವೆ. ಸರ್ಕಾರ ಈಗಲಾದರೂ ಎಚ್ಚೆತ್ತು ಈರುಳ್ಳಿ ಬೆಳೆಗಾರರಿಗೆ ಸೂಕ್ತ ಪರಿಹಾರ ನೀಡಬೇಕಿದೆ ಎಂದು ಸರ್ಕಾರಕ್ಕೆ ಮನವಿ ಮಾಡಿದ್ದಾರೆ.
ಹಾಕಿದ್ವಿ.
ಎಷ್ಟು ಮೂರುವರೆ ಎಕರೆ. ಈಗ ಎಷ್ಟು ಬೆಳೆ ಬಂದೈತೆ, ಎಷ್ಟು ಚೀಲ ಆಗಿದ್ದಾವೆ?
ಮುನ್ನೂರೈವತ್ತು ಚೀಲ ಆಗಿತ್ತು.
ಹ್ಞೂ,
ಮುನ್ನೂರೈವತ್ತು ಚೀಲದಾಗೆ ನೂರ ನಲ್ವತ್ತು ಚೀಲ ಕೊಳ್ತೋಗಿದ್ದಾವೆ.
ಹೌದಾ? ಹಾಂ ಹಾಂ.
ಹ್ಞೂ
ಇನ್ನೆಷ್ಟು ಉಳಿದಿದೆ?
ಇನ್ನು ನೀವೇ ಲೆಕ್ಕ ಮಾಡಿರಿ ಸರ್, ಮುನ್ನೂರೈವತ್ತು ಚೀಲದಾಗೆ ಎಷ್ಟು ಉಳಿತೈತೆ?
ಹ್ಞೂ ಹ್ಞೂ.
ಹ್ಞೂ ಉಳಿದಿದೆ, ಇನ್ನೂರ ಹತ್ತು ಚೀಲ ಉಳಿದಿದೆ.
ಇನ್ನು ನೂರ ಹತ್ತು ಚೀಲ ಉಳ್ದಿದಾವೆ ಅಷ್ಟೇ. ಹ್ಞೂ. ಈಗ ರೇಟ್ ಎಷ್ಟು ರೇಟಿಗೆ ಹೋಗೈತೆ ಈಗ?
ಏನು ರೇಟ್ ಏನಿಲ್ಲ ಸರ್. ಇವತ್ತು ಮೊನ್ನೆ ಐದಾರು ರೂಪಾಯಿ ಕೆ ಜಿ ಹಂಗೆ ಕೊಟ್ಟಿದ್ವಿ ಚಳ್ಳಕೆರೆಗೆ ತೊಗೊಂಡೋಗಿ.
ಹ್ಞೂ
ಇವಾಗ ಒಂದು ಐದಾರು ರೂಪಾಯಿಗೆ ಒಂದು ಸ್ವಲ್ಪ ಕೊಟ್ಟಿದ್ದೀವಿ ಅಷ್ಟೇ.
ಹ್ಞೂ ಹ್ಞೂ. ಎಷ್ಟು ಬಂಡವಾಳ ಎಷ್ಟು ಹಾಕಿದ್ರಿ?
ಬಂಡವಾಳ ಒಂದು ಎರಡೂವರೆ ಲಕ್ಷ ಆಗೈತೆ ಸರ್.
ಹ್ಞೂ ಹ್ಞೂ ಹ್ಞೂ.
ಎಲ್ಲ ಕೂಡ ಆಗಿದ್ರೆ ಒಂದು ಎಪ್ಪತ್ತೆಂಬತ್ತು ಸಾವಿರ ಆಗ್ತಿಲ್ಲ, ಇವಾಗ ಬಂದಿಲ್ಲ.
ನಿಮಗೆ ಕೈಗೆ ಬಂದಿಲ್ಲ. ಹ್ಞೂ. ಇದು ರೇಟು ಮತ್ತು ಕಮ್ಮಿ ಆಗೋದಕ್ಕೆ ಮತ್ತು ಬೆಳೆ ಇದು ಲಾಸ್ ಆಗೋದಕ್ಕೆ.
ಅವರೇ ಮತ್ತು ಮಾಡಿರೋ ಸಹ ಏನು ಮಾಡೋಕ್ಕಾಗ್ತೈತೆ? ಅವರು ಎಲ್ಲನ ಎಕ್ಸ್ಪರ್ಟ್ ಗಿಕ್ಸ್ಪರ್ಟ್ ಕೊಟ್ಟಿದ್ದರೆ ಏನನ ಮಾಡಿಕೊಂಡು ನಾವೆಲ್ಲ ಉಳ್ಕೊಳ್ತಿದ್ವಿ.
ಹ್ಞೂ
ಅವ್ರು ಕೊಟ್ಟರು ಅಂತ ಹೇಳ್ತಿದ್ರು, ಕೊಟ್ಟು ವಾಪಸ್ ತೆಗೆದು ಬಿಟ್ಟಿದ್ದಾರಂತೆ.
ಹ್ಞೂ ಹ್ಞೂ.
ಹ್ಞೂ
ಎಕ್ಸ್ಪೋರ್ಟ್ ಕೊಟ್ಟರೆ ರೈತರ ಜೀವನ ಹಸನಾಗುತ್ತೆ, ಎಕ್ಸ್ಪೋರ್ಟ್ ಆದ್ರೆ ನಮಗೆ ಬೆಲೆ ಸಿಗುತ್ತೆ.
ಹೆಂಗೋ ಒಂದು ಎಂಟುನೂರು ಒಂಬೈನೂರು ರೂಪಾಯಿ ಹೋದ್ರೆ ನಮ್ಗೆ ಏನೇನೋ ಉಳಿತಿತ್ತಲ್ಲ, ನಾವು ಹಾಕಿರೋ ಬಂಡವಾಳನ ನಮ್ಮ
ಹ್ಞೂ ಹ್ಞೂ ಕನಿಷ್ಠ ಒಂದು ಚೀಲ ಎಷ್ಟು ಬೆಲೆ ಹೋದ್ರೆ ನಿಮಗೆ ರೈತರಿಗೆ?
ನಮ್ಮದು ಒಂದು ಸಾವಿರ ಸಾವಿರದ ನೂರು ಹೋದರೆ ನಾವು ಹಾಕಿರೋ ಬಂಡವಾಳ ನಮ್ಮ ಕೂಲಿ ಪಾಟು ಉಳಿತೈತೆ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ಏನು ಒಂದೂವರೆ ಎರಡು ಸಾವಿರ ತನಕ ಎಕ್ಸ್ಪೋರ್ಟ್ ಕೊಟ್ಟು ಎರಡು ಒಂದೂವರೆ ಎರಡು ಸಾವಿರ ಕೊಟ್ಟರೆ ನಮಗೆ ಒಂದು ಸ್ವಲ್ಪ ದುಡ್ಡು ಉಳಿತದೆ. ಹೆಣ್ಮಕ್ಳಿಗೆ ನಾನ್ನೂರು ರೂಪಾಯಿ ಕೂಲಿ ಕೊಡಬೇಕು, ಒಬ್ಬ ಗಂಡಾಳಿಗೆ ಆರುನೂರು ರೂಪಾಯಿ ಕೊಡಬೇಕು,
ಹ್ಞೂ ಹ್ಞೂ ಹ್ಞೂ
ಎಪ್ಪತ್ತು ಅರವತ್ತು ಎಪ್ಪತ್ತು ರೂಪಾಯಿಗೆ ಒಂದು ಪ್ಯಾಕೆಟ್ ನೀರುಳ್ಳಿ ಕೊಯ್ಯಕ್ಕೆ ಕೊಡಬೇಕು.
ಹ್ಞೂ ಹ್ಞೂ ತುಂಬ ಖರ್ಚು ಬರುತ್ತೆ. ಎಲ್ಲ ಸಾಲ ಮಾಡಿ ತಂದು ಹಾಕಿರುವಂಥವು.
ಎಲ್ಲ ಸಾಲ ಮಾಡಿನೇ ಸಹ ಏನು ಮಾಡಬೇಕು?
ಹ್ಞೂ ಹ್ಞೂ.
ಶುಕ್ರವಾರ ಸಜ್ಜನಕೆರೆ ಈರುಳ್ಳಿ ಬೆಳೆಯ ಬೆಲೆ ಕುಸಿತ ಮತ್ತು ಹೆಚ್ಚಿನ ಮಳೆಯಿಂದಾಗಿ ಬೆಳೆ ಹಾಳಾದ ಪರಿಣಾಮ ಗೌಡ್ರು ಬಸವರಾಜಪ್ಪ ಎಂಬ ರೈತ ತನ್ನ ಎರಡು ಲಕ್ಷ ರೂಪಾಯಿ ಖರ್ಚು ಮಾಡಿ ಮೂರು ಎಕರೆಯಲ್ಲಿ ಬೆಳೆದಿದ್ದ ಈರುಳ್ಳಿ ಬೆಳೆಯ ಮೇಲೆ ಬೇಸಾಯ ಮಾಡಿದ ಘಟನೆ ನಡೆದಿದೆ. ಬೆಳೆ ಕೈಗೆ ಬಂದರೂ ಬೆಲೆ ಸಿಗದೆ ಶೀತದಿಂದ ಮತ್ತಷ್ಟು ನಷ್ಟವಾಗಿರುವುದರಿಂದ ರೈತ ಬೇಸತ್ತು ಈ ನಿರ್ಧಾರ ಕೈಗೊಂಡಿದ್ದಾನೆ. ಮೊಳಕಾಲ್ಮೂರು ಕ್ಷೇತ್ರದ ಅಬ್ಬೇನಹಳ್ಳಿಯಲ್ಲಿ ಮಳೆ ಬಾರದೆ ಬೆಳೆಗಳು ಬಾಡುತ್ತಿರುವ ಹಿನ್ನೆಲೆಯಲ್ಲಿ ಗ್ರಾಮಸ್ಥರು ಇಂದು ವಿಶಿಷ್ಟ ಪೂಜೆಯೊಂದನ್ನ ನಡೆಸಿದ್ದಾರೆ. ನೇರ್ಲಹಳ್ಳಿಯಿಂದ ತರಿಸಿದ ಕತ್ತೆಗಳಿಗೆ ಚಿನ್ನಹಾಗರಿ ಹಳ್ಳದಲ್ಲಿ ಸ್ನಾನ ಮಾಡಿಸಿ ಶಾಸ್ತ್ರೋಕ್ತವಾಗಿ ಗಂಗಾ ಪೂಜೆ ನೆರವೇರಿಸಿದ್ದಾರೆ. ನಂತರ ಅವುಗಳಿಗೆ ಅರಿಶಿನ ನೀರು ಹಾಕಿ ಬಾಸಿಂಗ ಧಾರಣೆ ಮಾಡಿಸಿ ಈಶ್ವರ ದೇಗುಲದಲ್ಲಿ ಪೂಜಿಸಿ ಆರತಿ ಮಾಡಿ ಗ್ರಾಮದಲ್ಲಿ ಮೆರವಣಿಗೆ ನಡೆಸುವ ಮೂಲಕ ವರುಣನ ಕೃಪೆಗೆ ಪ್ರಾರ್ಥಿಸಿದ್ದಾರೆ. ಚಿತ್ರದುರ್ಗದ ಮುರುಘಾ ಮಠದಲ್ಲಿ ಇಂದಿನಿಂದ ಆಗಸ್ಟ್ ಮೂರರವರೆಗೆ ನಡೆಯುವ ಶರಣ ಸಂಸ್ಕೃತಿ ಉತ್ಸವಕ್ಕೆ ಧ್ವಜಾರೋಹಣದ ಮೂಲಕ ಚಾಲನೆ ನೀಡಲಾಯಿತು. ಉತ್ಸವದಲ್ಲಿ ಧಾರ್ಮಿಕ ಕಾರ್ಯಕ್ರಮಗಳ ಜೊತೆಗೆ ಎಸ್ಜೆಎಂ ಕಾಲೇಜು ವಿದ್ಯಾರ್ಥಿಗಳಿಗೆ ಕ್ರೀಡಾಕೂಟ ಏರ್ಪಡಿಸಲಾಗಿದೆ. ಎಲ್ಲ ಲಿಂಗಾಯತ ಮಠಾಧಿಪತಿಗಳ ನೇತೃತ್ವದಲ್ಲಿ ಚಿತ್ರದುರ್ಗಕ್ಕೆ ಬಸವರಥ ಆಗಮಿಸಲಿದ್ದು ಭಕ್ತರು ಅದ್ದೂರಿಯಾಗಿ ಸ್ವಾಗತಿಸಲಿದ್ದಾರೆ ಎಂದು ಮುರುಘಾ ಮಠದ ಆಡಳಿತ ಮಂಡಳಿಯ ಸದಸ್ಯ ಶ್ರೀ ಬಸವಕುಮಾರ ಪ್ರಭು ಸ್ವಾಮೀಜಿ ತಿಳಿಸಿದ್ದಾರೆ.
ತಾರೀಕು ಆರಂಭ ಆಗಿ ಮುಂದಿನ ತಿಂಗಳು ಮೂರನೇ ತಾರೀಕು ಸತತ ಹದಿಮೂರು ದಿವಸಗಳ ಕಾಲ ಈ ಸಮಾರಂಭ ನಡೆಯಲಿದೆ. ಚಿತ್ರದುರ್ಗದ ಮುರುಘರಾಜೇಂದ್ರ ಮಠದಲ್ಲಿ ಬಸವತತ್ವ ಧ್ವಜಾರೋಹಣವನ್ನು ನಡೆಸೋದ್ರ ಮುಖಾಂತರವಾಗಿ ಬೆಳಗ್ಗೆ ಯೋಗವನ್ನು ವೈದ್ಯ ಶ್ರೀ ಚನ್ನಬಸವಣ್ಣ ಅಂತೇಳಿ ತಾವೀಗಾಗಲೇ ಯೂಟ್ಯೂಬಲ್ಲಿ ನೋಡ್ತಾ ಇರ್ಬೋದು. ತುಂಬ ಪರಿಣಿತ ಮತ್ತು ಆರೋಗ್ಯವಾದ ಬದುಕಿಗೆ ಏನೆಲ್ಲ ಆಸನಗಳನ್ನು ಮಾಡ್ಬೋದು, ನಮ್ಮ ಆಹಾರ ಪದ್ಧತಿ ಹೇಗಿರಬೇಕು ಅನ್ನುವಂಥದ್ದನ್ನು ಅತ್ಯಂತ ವೈಜ್ಞಾನಿಕವಾಗಿ ಸರಳೀಕೃತವಾಗಿ ಹೇಳ್ಕೊಡುವಂಥ ಒಬ್ಬ ವೈದ್ಯ ಚನ್ನಬಸವಣ್ಣ ಅಂತ ಅವರಿಂದ ಯೋಗ ಇದೆ. ಆ ನಂತರ ಏಳು ನಲವತ್ತೈದಕ್ಕೆ ಸರಿಯಾಗಿ ನಾಳೆಯಿಂದನೇ ಕರ್ತೃ ಗದ್ದಿಗೆ ಮುಂದೆ ಸಹಜ ಶಿವಯೋಗ ಅಂತೇಳಿ ನಮ್ಮ ಬಸವ ಪರಂಪರೆಯಲ್ಲಿ ಶರಣ ಸಂಸ್ಕೃತಿಯಲ್ಲಿ ಶಿವಯೋಗಕ್ಕೆ ಬಹಳ ಮಹತ್ವ ಕೊಟ್ಟಿದೆ. ಲಿಂಗ ನಿರೀಕ್ಷಣೆಯನ್ನು ಮಾಡುವಂಥದ್ದು, ಮನಸ್ಸಿನ ಏಕಾಗ್ರತೆಯನ್ನು ಕಾಪಾಡಿಕೊಳ್ಳೋದು, ಒಂದು ಬೆಳಗ್ಗೆ ಶಾರೀರಿಕ ಶುದ್ಧಿಗೆ ಯೋಗ ಯೋಗಾಸನವನ್ನು, ಮಾನಸಿಕ ಶುದ್ಧಿಗೆ ಮತ್ತೆ ಬೆಳಗ್ಗೆ ಏಳು ನಲವತ್ತೈದರಿಂದ ಎಂಟು ನಲವತ್ತೈದರವರೆಗೂ ಹದಿಮೂರು ದಿವಸಗಳ ಕಾಲ ಸಹಜ ಶಿವಯೋಗ ಏರ್ಪಡಿಸಿದೆ. ಇದು ದಿನಾಂಕ ಇಪ್ಪತ್ತರಿಂದ ಮೂರನೇ ತಾರೀಕು ತನಕ ದಿನನಿತ್ಯವೂ ಇರುವಂಥ ದಿನಚರಿ. ಆ ನಂತರ ಜಮುರಾ ಕ್ರೀಡಾಕೂಟ ಮಾಡ್ತಾ ಇದ್ದೀವಿ. ಈಗಾಗಲೇ ಪ್ರತಿ ವರ್ಷವೂ ಕೂಡ ಜಮುರಾ ಕ್ರೀಡಾಕೂಟ ಹೊರ ರಾಜ್ಯದ, ಅಂತಾರಾಷ್ಟ್ರೀಯ, ರಾಷ್ಟ್ರೀಯ ಮತ್ತು ಜಿಲ್ಲಾ ಮಟ್ಟದ ಕ್ರೀಡಾಕೂಟಗಳು ಆಯೋಜಿಸಲಾಗಿತ್ತು. ಆದರೆ ಈ ಬಾರಿ ಶ್ರೀ ಜಗದ್ಗುರು ಮುರುಘರಾಜೇಂದ್ರ ವಿದ್ಯಾಪೀಠದ ಎಲ್ಲ ಸಮೂಹ ಸಂಸ್ಥೆಗಳ ವಿದ್ಯಾರ್ಥಿಗಳು ಮತ್ತು ಬೋಧಕ ಸಿಬ್ಬಂದಿಯವರಿಗೆ ಒಂದು ಜಮ್ಮು.
ಹಿರಿಯೂರು ತಾಲೂಕಿನ ಕೊರೆವೇರಹಟ್ಟಿಯ ಮೃತ ವಿದ್ಯಾರ್ಥಿನಿ ವರ್ಷಿತಾರವರ ತಾಯಿಗೆ ಅಡುಗೆ ಸಹಾಯಕರ ನೌಕರಿ ಆದೇಶವನ್ನ ಯೋಜನೆ ಮತ್ತು ಸಾಂಖ್ಯಿಕ ಸಚಿವರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಡಿ ಸುಧಾಕರ್ ವಿತರಿಸಿದ್ದಾರೆ. ಕೊರೆವೇರಹಟ್ಟಿಯ ವರ್ಷಿತಾ ಎಂಬ ವಿದ್ಯಾರ್ಥಿನಿಯ ಮೃತದೇಹ ಇತ್ತೀಚೆಗೆ ಚಿತ್ರದುರ್ಗ ತಾಲೂಕಿನ ಗೋನೂರು ಬಳಿ ಪತ್ತೆಯಾಗಿತ್ತು. ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮೃತ ವಿದ್ಯಾರ್ಥಿನಿಯ ಕುಟುಂಬಕ್ಕೆ ಆರ್ಥಿಕವಾಗಿ ಆಧಾರ ನೀಡುವ ಉದ್ದೇಶದಿಂದ ವರ್ಷಿತಾರವರ ತಾಯಿ ಟಿ ಜ್ಯೋತಿ ಅವರಿಗೆ ಬುರುಜನರೊಪ್ಪದ ಸರ್ಕಾರಿ ಮೆಟ್ರಿಕ್ ಪೂರ್ವ ಬಾಲಕರ ವಿದ್ಯಾರ್ಥಿ ನಿಲಯದಲ್ಲಿ ಗುತ್ತಿಗೆ ಆಧಾರದಲ್ಲಿ ಅಡುಗೆ ಸಹಾಯಕರ ಹುದ್ದೆಗೆ ನೇಮಕ ಮಾಡಲಾಗಿದೆ. ಈ ಸಂದರ್ಭದಲ್ಲಿ ಮೃತ ವಿದ್ಯಾರ್ಥಿನಿ ವರ್ಷಿತಾ ತಂದೆ ತಿಪ್ಪೇಸ್ವಾಮಿ, ಜಿಲ್ಲಾಧಿಕಾರಿ ಟಿ ವೆಂಕಟೇಶ್ ಇತರರು ಹಾಜರಿದ್ದರು. ಚಿತ್ರದುರ್ಗ ನಗರದ ಜಿಲ್ಲಾ ಪಂಚಾಯತ್ ಆವರಣದಲ್ಲಿ ಬುಧವಾರ ಸ್ವಚ್ಛತೆಯೇ ಸೇವಾ ಸ್ವಚ್ಛತೆ ಅಭಿಯಾನಕ್ಕೆ ಚಾಲನೆ ನೀಡಲಾಯಿತು. ಜಿಲ್ಲಾ ಪಂಚಾಯಿತಿ ಉಪ ಕಾರ್ಯದರ್ಶಿ ಡಾಕ್ಟರ್ ರಂಗಸ್ವಾಮಿ, ಯೋಜನಾ ನಿರ್ದೇಶಕರು ಹಾಗೂ ಮುಖ್ಯ ಯೋಜನಾಧಿಕಾರಿ ಸಿಎಸ್ ಗಾಯತ್ರಿ, ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆ ಕಾರ್ಯಪಾಲಕ ಅಭಿಯಂತರ ಬಸವನಗೌಡ ಪಾಟೀಲ್ ಅವರು ಸ್ವಚ್ಛತಾ ಅಭಿಯಾನದ ಜಿಲ್ಲಾ ಮಟ್ಟದ ಕಾರ್ಯಕ್ರಮಕ್ಕೆ ಗಿಡ ನೆಡುವ ಮೂಲಕ ಚಾಲನೆ ನೀಡಿದ್ದಾರೆ. ನಂತರ ಸ್ವಚ್ಛತಾ ಪ್ರತಿಜ್ಞಾವಿಧಿ ಬೋಧಿಸಲಾಯಿತು. ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯಿತಿ ಸಹಾಯಕ ಯೋಜನಾಧಿಕಾರಿ ಸುಮಾ, ಸ್ವಚ್ಛ ಭಾರತ್ ಮಿಷನ್ ಜಿಲ್ಲಾ ಸಮಾಲೋಚಕರಾದ ಬಿಸಿ ನಾಗರಾಜ್, ಪ್ರಮೀಳಾ, ವಿನಯ್ ಕುಮಾರ್, ಶಶಿಧರ್, ವಿಷಯ ನಿರ್ವಾಹಕರಾದ ಆನಂದ್, ನರೇಗಾ ಜಿಲ್ಲಾ ಸಮಾಲೋಚಕ ನರೇಂದ್ರನಾಥ್, ಎನ್ಆರ್ಎಲ್ಎಂ ಜಿಲ್ಲಾ ಸಮಾಲೋಚಕ ಯೋಗೀಶ್, ಜಲಜೀವನ್ ಮಿಷನ್ ಜಿಲ್ಲಾ ವ್ಯವಸ್ಥಾಪಕ ಮಂಜುನಾಥ್ ಸೇರಿದಂತೆ ಜಿಲ್ಲಾ ಪಂಚಾಯಿತಿ ವಿವಿಧ ಭಾಗಗಳ ಅಧಿಕಾರಿಗಳು, ಸಿಬ್ಬಂದಿ ವರ್ಗದವರು ಹಾಜರಿದ್ದರು.